ನಮ್ಮ ನಿಮ್ಮೆಲ್ಲರ
ಗುರುವೇ ಕೃಪೆ ಮಾಡು, ಶ್ರೀ ಕರುಣ ದಯ ಮಾಡು, ಭುಜನರ ಕಾಪಾಡು, ವರದ ನಯನದಿ ನೋಡು, ಭುಜನರ ಕಾಪಾಡು, ವರದ ನಯನದಿ ನೋಡು, ಕಲೆಯ ಬಲ ದೊಡಗೂಡು, ನಿರುತವೋ ಜಯ ನೀಡು, ಕಲೆಯ ಬಲ ದೊಡಗೂಡು, ನಿರುತವೋ ಜಯ ನೀಡು, ಗುರುಶಂಕರ ಯೋಗೇಶ್ವರ, ಗುರುಶಂಕರ ಯೋಗೇಶ್ವರ. ನಿನ್ನ ನರನಂಬಿರುವ ಎನ್ನ ಮೊರೆಯನು ಕೇಳು, ನಿನ್ನ ನರನಂಬಿರುವ ಎನ್ನ ಮೊರೆಯನು ಕೇಳು, ಪುಣ್ಯ ಪುರುಷನು ನೀನು, ನಿನ್ನ ಬೇಡುವೆ ನಾನು, ಪುಣ್ಯ ಪುರುಷನು ನೀನು, ನಿನ್ನ ಬೇಡುವೆ ನಾನು, ನಿನ್ನಡೆಗೆ ಶರಣೆಂಬೆ ಮುನ್ನಡೆಸೋ ಮಹಾದೇವ, ನಿನ್ನಡೆಗೆ ಶರಣೆಂಬೆ ಮುನ್ನಡೆಸೋ ಮಹಾದೇವ, ಧನ್ಯರನು ನೀ ಮಾಡು, ಧವಲ ಕೀರ್ತಿಯ ನೀಡು, ಧನ್ಯರನು ನೀ ಮಾಡು, ಧವಲ ಕೀರ್ತಿಯ ನೀಡು, ತಲದೋಳು ನಿನಮಗೆ ಅಭಯ, ತಲದೋಳು ನಿನಮಗೆ ಅಭಯ. ಶರಣಾರ್ಥಿ ಶಿವಯೋಗಿ ಸಿದ್ಧಾರೂಢ ಶಿವ ನಿನಗೆ, ಶರಣಾರ್ಥಿ ಶಿವಯೋಗಿ ಸಿದ್ಧಾರೂಢ ಶಿವ ನಿನಗೆ, ತವ ಪೌತ್ರ ಸಿದ್ದರಾಮೇಶ ಶಿವಯೋಗಿ ಪ್ರಿಯನೇಶ, ತವ ಪೌತ್ರ ಸಿದ್ದರಾಮೇಶ ಶಿವಯೋಗಿ ಪ್ರಿಯನೇಶ, ಮಹಿಮೆಯ ಮಾಲೆಯಲೆ ಪತಿ ಸ್ವಾಮಿಯ ಎಳೆದು, ಮಹಿಮೆಯ ಮಾಲೆಯಲೆ ಪತಿ ಜ್ಯೋತಿಯ ಎಳೆದು ತವ ಕಡಲಿ ತನಿಸಿರುವೆ, ವಂದನವು ಗುರುವರಿಗೆ. ತವ ಕದಲಿ ತನಿಸಿರುವೆ, ವಂದನವು ಗುರುವರಿಗೆ. ಜಯ ಜಯತು ಜಗದೀಶ, ಜಗದಂದೆ ಗುರು ಮಹೇಶ. ಜಯ ಜಯತು ಜಗದೀಶ, ಜಗದಂದೆ ಗುರು ಮಹೇಶ. ವಂದನವು ಸರ್ವೇಶ, ವಂದನವು ಸರ್ವೇಶ. ವಂದನವು ವಂದನವು ಗುರು ಸಿದ್ಧಾರೂಢ ವಂದನವು, ವಂದನವು ವಂದನವು ಗುರು ಸಿದ್ಧಾರೂಢ ವಂದನವು. ಸಿದ್ದರಾಮೇಶ್ವರಿ ವಂದನವು, ಶಿವನದ ಮಾತಿಗೆ ವಂದನವು. ಸಿದ್ದರಾಮೇಶ್ವರಿ ವಂದನವು, ಶಿವನದ ಮಾತಿಗೆ ವಂದನವು. ನಾಟರಂಗಕ್ಕೆ ವರವ ನೀಡುವ ತಾಯಿ ಶಾಂಭವಿಗೆ ವಂದನವು. ನಾಟರಂಗಕ್ಕೆ ವರವ ನೀಡುವ ತಾಯಿ ಶಾಂಭವಿಗೆ ವಂದನವು. ವಂದನವು ವಂದನವು ಗುರು ಸಿದ್ಧಾರೂಢ ವಂದನವು, ವಂದನವು ವಂದನವು ಗುರು ಸಿದ್ಧಾರೂಢ ವಂದನವು, ಗುರು ಸಿದ್ಧಾರೂಢ ವಂದನವು, ಗುರು ಸಿದ್ಧಾರೂಢ ವಂದನವು.
ಶರಣಂ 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 ದೇವಿ ಕೃಪಾಕರಿ, ಪಾಲಿಸು ಎನವರತ ದೇವಿ ಗೌರಿ, ಪಾಲಿಸು ಎನವರತ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಶರಣಂ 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 ದೇವಿ ಕೃಪಾಕರಿ, ಪಾಲಿಸು ಎನವರತ ದೇವಿ ಗೌರಿ, ಪಾಲಿಸು ಎನವರತ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ.
ನಿನ್ನಯ ಪೂಜೆಗೆ ನಾ ಮಲ್ಲಿಗೆ ತಂದಿರುವೆ, ನನ್ನಯ ಬಾಳಲಿ ನೀ ಬೆಳಕಾಗಿ ಬಾರಮ್ಮ. ನಿನ್ನಯ ಪೂಜೆಗೆ ನಾ ಮಲ್ಲಿಗೆ ತಂದಿರುವೆ, ನನ್ನಯ ಬಾಳಲಿ ನೀ ಬೆಳಕಾಗಿ ಬಾರಮ್ಮ. ಪಾಲಿಸು ಎನವರತ ದೇವಿಯರ ಗೌರಿ, ಪಾಲಿಸು ಎನವರತ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನನ್ನಯ ಬಾಳಲಿ ನೀ ಬೆಳಕನ್ನು ನೀಡಮ್ಮ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನನ್ನಯ ಬಾಳಲಿ ನೀ ಬೆಳಕನ್ನು ನೀಡಮ್ಮ. ಪಾಲಿಸು ಎನವರತ ದೇವಿ ಶ್ರೀ ಗೌರಿ, ಪಾಲಿಸು ಎನವರತ ದೇವಿಯರ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಶರಣಂ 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 ದೇವಿ ಕೃಪಾಕರಿ. ಪಾಲಿಸು ಎನವರತ ದೇವಿಯರ ಗೌರಿ, ಪಾಲಿಸು ಎನವರತ ದೇವಿ ಶ್ರೀ ಗೌರಿ. ಅಮ್ಮ ತಾಯಿ, ಏನೆಂದು ವರ್ಣಿಸಲಮ್ಮ ನಿನ್ನನ್ನು? ತಾಯಿ, ನನ್ನ ಪತಿದೇವರು ಈ ಭೂತಾಯಿಗೆ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ಅದು ಅಲ್ಲದೆ ನನ್ನ ಮೈದನ ಸಾಕಷ್ಟು ವಿದ್ಯಾಭ್ಯಾಸ ಕಲಿತರು ಓದಿಗಾಗಿ ಎಲ್ಲಾಡ್ತಿದ್ದಾನೆ. ತಾಯಿ, ಅವರಿಗೆ ಯಾವ ರೀತಿ ಕಷ್ಟ ಕೊಡಬಾರದಂತ ನಾನು ನಿನಗೆ ಕೋಟಿ ಕೋಟಿ ನಮಸ್ಕಾರ ವಂದಿಸುವೇನು ತಾಯಿ, ಕೋಟಿ ಕೋಟಿ ನಮಸ್ಕಾರ ವಂದಿಸುವೇನು.
ಸೀತಾ, ಈ ಭೂದೇವಿ ಬಸರ್ಲಿಂದ ಉಸಿರುಕೊಂಡು ನಾವೆಲ್ಲರೂ ಧನ್ಯರು ಸೀತಾ, ಧನ್ಯರು. ಅಂತೂ ಈ ಭೂದೇವಿ ಹೊಂದಿಗೆ ಮುತ್ತೈದರಿ ಉಡಿ ತುಂಬಿ ಲಕ್ಷ್ಮೀ ಪೂಜೆ ಮುಗಿಸಿದ್ಯಾ?
ಮುಗಿಸಿದೇನೆ ಬನ್ನಿ ಸ್ವಾಮಿ. ಸ್ವಾಮಿ, ಈ ತಾಯಿಗೆ ಉಡಿ ತುಂಬಿ ಸಿಂಗಾರಗೊಳಿಸಿ ಈ ತಾಯಿಗೆ ಪೂಜೆ ಮುಗಿಸಿದ್ದೇನೆ. ಬನ್ನಿ, ನೀವು ಬಂದು ನಮಸ್ಕರಿಸೋದು ಒಂದೇ ಬಾಕಿ ಇದೆ.
ಆಯ್ತು. ಅಮ್ಮ ಅಮ್ಮ ವಿಷ್ಣುಪತಿ ಮಹಾಲಕ್ಷ್ಮಿ, ಈ ದೀಪಾವಳಿ ಬೆಳಕಿನಲ್ಲಿ ಸಂಭ್ರಮದಲ್ಲಿ ನಿನ್ನಲ್ಲಿ ಒಂದು ಅರಿಕೆ ಮಾಡಿಕೊಳ್ತೇವೆ ನಮ್ಮ. ಮೊನ್ನೆ ಮಗನಾಗಿ ಚಿನ್ನದ ಬೆಳೆ ತೆಗೆದು ಜಗತ್ತಿಗೆ ಅನ್ನದಾತ ಅನಿಸಿಕೊಂಡ ಈ ರೈತ ಮಕ್ಕಳನ್ನು ಕತ್ತಳಿಂದ ಬೆಳಕಿನಡಿಗೆ, ಮರಣದಿಂದ ಅಮೃತದ ಅಡಿಗೆ, ಅಜ್ಞಾನದಿಂದ ಧ್ಯಾನ ಕಡೆಗೆ ಕೊಂಡೊಯ್ಯಮ್ಮ. ಯಾಕೆಂದ್ರೆ ಮಳೆ ಚಳೆ ಬಿಸಿಲನ್ನಿದೆ ಈ ಭೂತ ಇಲ್ಲಿ ಕಸೆ ಕಡ್ಡಿ ತೆಗೆದುಕೊಂಡು ಸಣ್ಣಾದ ಈ ರೈತ ಶ್ರೀಮಂತರ ಚೊಂಚಲ ಲಕ್ಷ್ಮಿ ಬಡ್ಡಿಗೆ ತುತ್ತಾಗಿ ತತ್ತರಿಸುವನು. ಅದಲ್ಲದೆ ಈ ಭೂದೇವಿ ಸಾಕಷ್ಟು ಬೆಳೆದು ತನ್ನ ಮಹಾಪುರನ ಹರಿಸಿ ರಾಶಿ ನಿಟ್ಟನ್ನು ಮಣಿ ತುಂಬ ಒಟ್ಟಿದರು. ಅದೆಲ್ಲ ಕಳ್ಳ ಕದಿಮರಿ ವ್ಯಾಪಾರದಸ್ತಕ್ಕೆ ಕೈ ಚಳಕದ ಚಪ್ಪಳೆ ತೆಗೆದು ದರವನ್ನು ಕಳೆದುಕೊಂಡು ದರಿದ್ರನಾಗಿರುವನು. ಅಂದಾಗ ಈ ಬಂಧನದಿಂದ ಪಾರ್ ಮಾಡಮ್ಮ ಈ ರೈತ ಮಗನನ್ನು.
ಸ್ವಾಮಿ, ಯಾಕೆ ಈ ಲಕ್ಷ್ಮೀ ಪೂಜೆ ಮೇಲೆ ಅಷ್ಟೊಂದು ಭಾರ ಹಾಕಿ ಮಾತನಾಡ್ತಾ ಇದ್ರಲ್ಲ, ಯಾಕೆ?
ಭಾರ ಹಾಕಿ ಮಾತನಾಡಲೇಬೇಕಾಗಿದೆ ಸೀತಾ, ಭಾರ ಹಾಕಿ ಮಾತನಾಡಲೇಬೇಕಾಗಿದೆ. 4 ವರ್ಷ ಮಳೆಗಾಲ ಹೋಗಿ ಬರಗಾಲದ ಭೀತಿಗೆ ಸಿಕ್ಕು ಹಣದುಬ್ಬರದ ಈ ಕಾಲದಲ್ಲಿ ಸಾಲದ ಒತ್ತಡಕ್ಕೆ ಸಿಕ್ಕು ನರಳು ಈ ರೈತನನ್ನು ಈ ಹಿಂದೆ ಯಾರಾದರೂ ಕಣ್ಣು ತೆರೆದು ನೋಡಿದ್ರಿ, ಒಂದು ಪಕ್ಷ ಸರ್ಕಾರ ನೋಡಿ ಜನಗಳಿಗೆ ಕಡಿಮೆ ದರದಲ್ಲಿ ಅಕ್ಕಿ ಗೋಧಿ ಕಳಿಸಿದ್ರು. ಅವನ್ನೆಲ್ಲ ಅನೇಕ ಅಧಿಕಾರಿಗಳು ಬ್ಲಾಕ್ ಮಾರಿ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಂಡು ಲಾಲುನಂತೆ ಜನರಿದ್ದಾರೆ. ಅಂದಾಗ ಯಾರ ಆಸರಿದೆ ಈ ರೈತನಿಗೆ?
ಏನು ಸ್ವಾಮಿ, ಸರ್ಕಾರದ ಕಣ್ಣಿಗೆ ಮಣ್ಣೆರಚಿದರೆ?
ಇಷ್ಟೇ ಏಕೆ ಸೀತಾ, ಕೂಳಿಲ್ಲದ ಅನೇಕ ಜನರು ದನ ಕರುಗಳು ಕಟ್ಟುಕೋರ ಕಾರ್ಖಾನೆಯ ಪಾಲಾದು. ಉಳಿದ ದನಗಳಿಗೆ ನಾಲ್ಕರಂತೆ ಗೋಶಾಲೆ ತೆಗೆಯಿತು. ಹೆಸರಿಗೆಷ್ಟೇ ನಾಲ್ಕು ಗೋಶಾಲೆಗಳಾಗಿ ಗೋಯಿಗಳಿಗೆ ಮೇವಿಲ್ಲದೆ ಸಾಯಿಸಿ ಶ್ರೀಮಂತರೆಲ್ಲರೂ ಕೂಡಿಕೊಂಡು ಅದೇ ಮೇವನ್ನು ಮಾರಿ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಂಡು ಲಾಲುನಂತೆ ಜನರಿದ್ದಾರೆ ಈ ಜಗದಲ್ಲಿ.
ಸ್ವಾಮಿ, ಅಂಥವ್ರಿಗೆ ಒಂದಿಲ್ಲ ಒಂದು ದಿನ ಶಿಕ್ಷೆ ತಪ್ಪಿದಲ್ಲ ಸ್ವಾಮಿ.
ಶಿಕ್ಷೆ ಯಾರಿಗೆ ಶಿಕ್ಷೆ ಸೀತಾ, ಯಾರಿಗೆ ಶಿಕ್ಷೆ? ಬಡವರಾಗಿ ತಮ್ಮ ಜೀವವನ್ನು ತ್ಯಾಗ ಮಾಡಿ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ ಬುದ್ಧಿ ಕಲಿಸಬೇಕಂತೂ ಸತ್ಯದ ಬೆನ್ನ ಹತ್ಯ ಸತ್ಯವಂತರ ಕತ್ತು ಕೊಯ್ಯು ಬಂಡು ಜನರು ತುಂಬಿದ್ದಾರೆ ಇನ್ನೂ ಈ ಜಗದಲ್ಲಿ. ಸರ್ಕಾರ ಬಡ ರೈತರಿಗೆ ಬಡ್ಡಿ ಮನ್ನಾ ಮಾಡಿ ಸುಸ್ತಿ ಬಡ್ಡಿ ಸಾಲ ಕೊಟ್ಟಿದ್ದು ಅದನ್ನೆಲ್ಲ ಬಡ್ಡಿ ಲಾಭ ಬಡವರಿಗೆ ದೊರೆಯದೆ ಬಡ್ಡಿ ಆಡುವ ಬಕಾಸುರಿಗೆ ದೊರೆಯಿತು. ಮರ್ಯಾದೆಗೆ ಹೆದರಿ ತುಂಬಿದವರೇ ಬಡವರು, ಉಳಿದವರೇ ಶ್ರೀಮಂತರು ಅಂದಾಗ ಯಾರ ಆಸರೆ ಇದೆ ಈ ರೈತನಿಗೆ?
ಹೋಗ್ಲಿ ಬಿಡಿ ಸ್ವಾಮಿ, ನಮಗೇಕೆ ಬೇಕೋ ಆ ವಿಷಯ. ನೋಡಿ, ಆ ದೇವರು ನಮಗೆ ಬಲವಾದ ಎರಡು ರೊಟ್ಟಿಯನ್ನು ಕೊಟ್ಟಿದ್ದಾನೆ. ಅದಕ್ಕೆ ಆಸೆ ಪಟ್ಟು ನಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ಳೋಣ.
ಆಸೆ ಮಾಡುವ ವಿಷಯ ಅಲ್ಲ ಸೀತಾ, ಈ ಮಾತಿನಲ್ಲಿ ಜನತೆ ತಿಳಿದುಕೊಳ್ಳಬೇಕಾದ ವಿಷಯ ಇದೆ. ಯಾಕಂದ್ರೆ ನಮ್ಮ ರೈತರೆಲ್ಲ ಒಗ್ಗಟ್ಟಾಗಿ ರಟ್ಟಿ ಮುರಿದು ದುಡಿದು ಜಗತ್ತಿಗೆ ಅನ್ನದಾತ ಅನಿಸಿಕೊಂಡು ಈ ರೈತ ಮಕ್ಕಳನ್ನು ಸರ್ಕಾರ ನೀಡಿದ ಆರೋಗ್ಯ ಅಸೋಸಿಯೇಷನ್ ಕಾರ್ಡು ನಮ್ಮ ರೈತರಿಗೆ ಲಾಭ ಆಗ್ಬೇಕು ವಿನ ಅಂತ ಕಳ್ಳ ಕದಿಮರಿಗಲ್ಲ. ಅಂತ ಕಳ್ಳ ಕದಿಮರನ್ನ ಸರ್ಕಾರ ಹುಡುಕಿ ಮೊದಲೇ ಶಿಕ್ಷೆ ಮಾಡಿದೆ. ಇದು ರೈತರ ಸರ್ಕಾರ ಅನ್ನುತ್ತಾ ಹೋದರೆ ಇನ್ನೆಂದು ಸಿಗಬೇಕು ಈ ರೈತನಿಗೆ ಸ್ವಾತಂತ್ರ್ಯ? ಇದೆಲ್ಲ ದುಡ್ಡೇ ದೊಡ್ಡಪ್ಪ ಅನ್ನೋ ಕಾಲ ತಿರುಗಿಸಿ ಹಾಕಿದಾಗಲೇ ಈ ರೈತನೇ ರಾಟ ಸಪ್ಪ ಅಂತ ಒಂದು ಇಡೀ ಸಮಾಜ ಕೂಗಿ ಹಾಡಿದ್ರೆ ಆಗ ಇಡೀ ಜಗತ್ತೇ ಬೆಳಗುದು ಈ ರೈತ ಹಚ್ಚಿದ ದೀಪದಿಂದ.
ಹೋಗ್ಲಿ ಸ್ವಾಮಿ, ಆ ದೇವರು ಅವರಿಗೆ ಸರಿಯಾದ ಶಿಕ್ಷೆ ಕೊಟ್ಟೆ ಕೊಡುತ್ತಾನೆ ಸ್ವಾಮಿ. ಅಂತ ಕಳ್ಳ ಕದಿಮರಿಗೆ ಒಂದಿಲ್ಲ ಒಂದು ದಿನ ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಬನ್ನಿ, ಈಗ ಮುತ್ತೈದರು ಊಟ ಮುಗಿದಿರ್ಬೇಕು, ನೀವು ಊಟ ಮಾಡುವಿರಂತೆ.
ನಿಲ್ಲೇ ನನ್ನ ಚಿನ್ನ, ಈ ಲಕ್ಷ್ಮೀ ಪೂಜಾ ಉಲ್ಲಾಸದಲ್ಲಿ ಹಾಗೆ ಮೆಲ್ಲನೆ ಹೋಗಿವಲ್ಲ, ಸಂತೋಷ ಸಮಯದಲ್ಲಿ ಬಾ, ಮೆಲ್ಲನೆ ನಲ್ಲನೊಂದಿಗೆ ಹಾಡೊಂದು ಹಾಡು ಬಾ.
ಆಹಾ, ಏನ್ರಿ ಈಗಲೂ ನಿಮ್ಗೆ ಹಾಡಿನ ಚಿಂತೆನಾ?
ಹೌದು.
ಆಯ್ತು ರೀ.
ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿ ಹಾಗೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೇನಿ, ನನ್ನ ಉಸಿರಲಿ ಉಸಿರಾದೇನಿ, ನೀನು ನೀನು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರಿ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರಿ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದೆನಿ, ನನ್ನ ಉಸಿರಿಗೆ ಉಸಿರಾದೆನಿ, ನೀಡು ನೀ ನೀಡು.
ಹೌದಾ? ಕ್ಯಾ ಬಾತ್ ಹೈ, ವಾ ವಾ ವಾ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಕನಸೆಲ್ಲವೂ ನನಸಾಗಿತು, ನೀ ಬಂದು ಬಾಳೆಲ್ಲ ಬೆಳಕಾಗಿತು.
ಹೇ ಹೇ ಲ ಲ ಲ ಲ, ಹೇ ಹೇ ಲ ಲ ಲ ಲ.
ಕನಸೆಲ್ಲವೂ ನನಸಾಗಿತು, ನೀ ಬಂದು ಬಾಳೆಲ್ಲ ಬೆಳಕಾಗಿತು.
ಹೌದಾ? ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಆ ಬಾನು ಈ ಭೂಮಿ ನೋಡಲ್ಲಿ ಒಂದಾಗಿದೆ. ಆ
ಆ ಬಾನು ಈ ಭೂಮಿ ನೋಡಲ್ಲಿ ಒಂದಾಗಿದೆ.
ಶ್ರುತಿ ಸೇರಿದೆ, ಬಾಳು ಹಿತವಾಗಿದೆ.
ಶ್ರುತಿ ಸೇರಿದೆ, ಬಾಳು ಹಿತವಾಗಿದೆ.
ನೀನಿಲ್ಲದೆ ಇರಲಾರೇನೋ,
ದೂರಾಗೆನು.
ಮನಸ್ಸು ಮನಸ್ಸು ಬೆರೆಗೆ ಬಾಳೆ ಸೊಗಸು. ಹೃದಯ ಮೀಟಿದಾಗ ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಅನುರಾಗ ಬಂದಾಗ ಹಾಡಾಗಿ ನಲಿವಾಗ ಗೆಳತಿ ಬಾಳಲ್ಲಿ ಹೊಸರಾಗದಾನಂದ. ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ, ಕನಸಿನ ಸಿರಿಯೋ. ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ, ಎಂದು ನಿನ್ನ ಸೇರಿದ ಹಾಗೆ, ಎಂದು ನಿನ್ನ ನೋಡಿದ ಹಾಗೆ ನಿನ್ನ ಮನದಲ್ಲಿ, ಎಂದು ನಿನ್ನ ಸೇರಿದ ಹಾಗೆಯೇ. ಅಂತರಾಳದಲ್ಲಿ ಏನೇನು ನೂರು ವಾಸೆ ನನಗೆ,
ನಿನ್ನ ಮಾತುಗಳು ಗೆಳೆಯ ನನ್ನ ಹೃದಯದೊಳಗೆ.
ಏನು ಆತುರವು ಏನು ಕಾತುರವು ಏಕೆ ನೀಗೆ ನನ್ನಲ್ಲಿ ಅನುರಾಗದ ಹೊಸ ಆನಂದವೋ, ಬಹುಜನ್ಮದ ನಮ್ಮ ಅನುಬಂಧವೋ. ಹೂವಾಗಿ ತನು ಚೇನಾಗಿ, ಹೂವಾಗಿ ಮನ ಚೇನಾಗಿ, ಜೀವನದ ಸಾಗರದಿ ತೇಲಿದೆ ಎಲೆ ಎಲೆಯಾಗಿ, ಜೀವನದ ಸಾಗರದಿ ತೇಲಿದೆ ಎಲೆ ಎಲೆಯಾಗಿ. ಶಿಲೆಗಳು ಸಂಗೀತವ ಹಾಡಿದೆ, ಶಿಲೆಗಳು ಸಂಗೀತವ ಹಾಡಿದೆ. ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ, ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ, ಅನುದಿನ ಅನುಕ್ಷಣ ಕುಣಿಯುತ್ತಲೇ. ಲಾ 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 ಲ ಲ ಲ ಲ ಲ ಲ.
ಒಂದೇ ಸೆಕೆಂಡ್, ದಯವಿಟ್ಟು.
ಅಣ್ಣ ಅತ್ತಿಗೆ.
ಬಾರಪ್ಪ ಮೈದ್ನ, ಈಗ ಬಂದೆ ಏನು?
ಹೌದು ಅತ್ತಿಗೆ, ಈಗಲೇ ಬಂದೆ.
ಏನಪ್ಪ ಸಹೋದರ, IPS ಪರೀಕ್ಷೆ ಬರೆಯಲು ಹೋದ ನೀನು ಕಾಕಿ ಅರಿವಿ ಹಾಕೊಂಡು ಬರೋದು ಬಿಟ್ಟು ಮೊನ್ನೆ ಮಗನಂತ ರೈತರು ಉಡುಪು ಧರಿಸ್ಕೊಂಡು ಬಂದಿರ, ಏನು ಸಮಾಚಾರ?
ನಾವು ನಿಜವಾಗಲೂ ಮಣ್ಣಿನ ಮಕ್ಕಳನ್ನ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲಂದು ಗಾದೆ ಮಾತಿದೆ. ರೈತನೇ ರಾಷ್ಟ್ರ ಸಂಪತ್ತೆಂದು ಕಾಕಿ ಕಾದಿ ಕಾವಿಗಳಲ್ಲದೆ ಸಂತರು ಶರಣರು ಜ್ಞಾನಿಗಳು ಕೂಡ ನುಡಿದಿದ್ದಾರೆ. ಒಕ್ಕಲಿಗ ಒಕ್ಕದಿದ್ದರೆ ಬೆಕ್ಕುವುದು ಜಗವೆಲ್ಲ ಅಂದಾಗ ಒಕ್ಕಲಿಗಲ ಮೇಲಂದು ಈ ವೇಷ ಧರಿಸಿಕೊಂಡು ಲಕ್ಷ್ಮೀ ಪೂಜೆಕ್ಕಾಗಿ ಓಡೋಡಿ ಬಂದೆನ, ಓಡೋಡಿ ಬಂದೆ.
ಸಂತೋಷ ಸಹೋದರ, ಸಂತೋಷ. ಈ ನಿನ್ನ ನುಡಿ ಕೇಳಿ ಗಂಡೆದಿ ರೈತರ ಬೀಟಿ ಬಿಟ್ಟು ಹೋಯ್ತು. ಮೊದಲು ನೀನು ಆ ತಾಯಿ ನಮಸ್ಕರಿಸಪ್ಪ.
ಆಯ್ತಣ್ಣ, ಈ ತಾಯಿ ಆಶೀರ್ವಾದದ ಜೊತೆಗೆ ನಿಮ್ಮ ಆಶೀರ್ವಾದ ನನಗೆ ಬಹಳ ಮುಖ್ಯವಿದೆ ಅಣ್ಣ. ಅಣ್ಣ, ನೀವು ಆಶೀರ್ವಾದಿಸಣ.
ಎದ್ದೇಳು ಸಹೋದರ, ಎದ್ದೇಳು. ನಮಗ ಜನ್ಮ ನೀಡಿದ ಈ ಭಾರತಾಂಬಿ ರೌಡಿಗಳ ಹೊಡೆತಕ್ಕೆ ನಿರಾಶೆ ಎಂಬ ನಿಟ್ಟು ಸುಳಿಯಿಂದ ಬಳಲಿ ಲಂಚ ಎಂಬ ಸರಪಿನಿಂದ ಕಟ್ಟಿಸಿಕೊಂಡು ಸದಾ ನರಳುತ್ತಿದ್ದಾಳೆ. ಮುಂದೊಂದು ದಿನ ನಿನ್ನ ನ್ಯಾಯ ಎಂಬ ಖಡ್ಗದಿಂದ ಅದೇ ಸರಪಳಿಯಿಂದ ಕತ್ತರಿಸಿ ಹಾಕಿ ಸದಾ ಬೆತ್ತಲೆಯನ್ನು ನರುತ್ತಿರುವ ಆ ತಾಯಿಗೆ ನ್ಯಾಯದ ಪುನರ್ಜನ್ಮ ನೀಡು. ಅಂದಾಗ ನೀನು ನನ್ನ ತಮ್ಮನಾಗಿದ್ದಕ್ಕೂ ಜನಿಸಿದ್ದಕ್ಕೂ ಸ್ವಾರ್ಥಕ್ಕಾಗುತ್ತದೆ. ಇದೇ ನನ್ನ ಬಲವಾದ ಆಶೀರ್ವಾದ.
ಹೌದಪ್ಪ ಮೈದ್ನ, ಈ ರೈತರಿಗೆ ಆ ಕಳ್ಳ ಕದಿಮರು ಹೆಚ್ಚಾಗಿ ಈ ತಾಯ್ನಾಡನ್ನೇ ಮಾರಲು ಹೊಟ್ಟಿದ್ದಾರೆ. ಅದಕ್ಕಾಗಿ ನೀನು ಅವರಿಗೆ ಸರಿಯಾದ ಶಿಕ್ಷೆ ಕೊಡಬೇಕೆಂಬುದೇ ನಮ್ಮ ಆಶಯಪ್ಪ.
ಆಯ್ತು ಆಯ್ತು ಅತ್ತಿಗೆ, ಆಯ್ತು. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನೊಬ್ಬ ಪೊಲೀಸ್ ಅಧಿಕಾರಿ ಆದರೆ ಕಂಡ ಹೆಂಡದಿಂದ ಕಂಡವಳಿಗೆ ಕೈ ಮಾಡಿ ಬಂಡ ಪುಂಡನೆಂದು ಮೆರೆಯುವ ಬಂಡ ಪುಂಡನೆಂದು ಶ್ರೀಮಂತರ ದರ್ಪಕ್ಕೆ ಬಡವರ ಬಡ್ಡಿ ತಿಂದು ಅವರ ಮನೆ ಮಶಾನ ಮಾಡಿದ ಮನೆ ಮೂರ್ಖರಿಗೆ. ಆಯ್ತು ಅತ್ತಿಗೆ, ಆಯ್ತು. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನೊಬ್ಬ ಪೊಲೀಸ್ ಅಧಿಕಾರಿ ಆದರೆ ಕಂಡ ಹೆಂಡದಿಂದ ಕಂಡವಳಿಗೆ ಕೈ ಮಾಡಿ ಬಂಡ ಪುಂಡರ ರುಂಡವನ್ನೇ ತೆಗಿತೀನಿ. ಶ್ರೀಮಂತರ ದರ್ಪದಿಂದ ಬಡವರನ್ನು ಒದ್ದಾಳುವ ಆ ರೌಡಿಗಳಿಗೆ ನಾಗ ಸರ್ಪನಾಗಿ ಹಣದ ಬಲದಿಂದ ಧರ್ಮದ ಜ್ಯೋತಿಯನ್ನು ಆರಿಸಿ ಆಣೆ ಹತ್ತಿ ಅರಸನೆಂದು ಮೆರೆಯುವ ಆ ಕುಣ್ಣಿಗಳಿಗೆ ಯಮನಾಗಿ ಎತ್ತ ತಾಯಿಯನ್ನು ಕತ್ತು ಕೈಲೋಟ ತಾಯಿ ಗಂಡರಿಗೆ ನಾ ಪುಂಡ ಪರಶುರಾಮ ಆಗಿ ಸತ್ಯ ಎಂಬ ಶಿಖರದ ಮೇಲೆ ಮಮತೆ ಎಂಬ ಅಣ್ಣತೆ ನಿಟ್ಟು ಮಮಕಾರ ಎಂಬ ಎಣ್ಣೆ ಹಾಕಿ ನಿಶಬ್ದವಾಗಿ ಬತ್ತೆ ನಶಿಸಿದ್ರೆ ನನ್ನ ಹೆಸರು ಬಲಭೀಮನೇ ಅಲ್ಲ. ಇದು ನಿನ್ನ ಪಾದದಾನಿಗೂ ಸತ್ಯ.
ಸಹೋದರ, ಈ ನಿನ್ನ ನಿರ್ಧಾರದ ನುಡಿ ಕುಡಿ ಕೇಳಿ ಶಿವನ ಅಡಿಗಿರಬೇಕಾದ್ರೆ ಕಚ್ಚಿ ಕೈ ಬಾಯಿ ಮೂರು ನಿನ್ನಿಚ್ಚಲ್ಲಿ ಇರಿಸಿಕೊಂಡು ಕಾಡನ ಕದ್ದು ನಾಡನ ನಡೆಸಲು ಹೊರಟ ಕಾಡುಗಳ ಇರಪ್ಪನ ಗುಂಡಿಕ್ಕಿದ ಗಂಡು ಸರ್ಕಾರದ ಕರ್ನಾಟಕದ ಪೊಲೀಸ್ ಜ್ಯೋತಿ ಪ್ರಕಾಶ್ ಮಿರ್ಜಿ ತಮಿಳುನಾಡಿನಂತ ದಿಟ್ಟ ಪೊಲೀಸ್ ಅಧಿಕಾರಿಯಾಗಿ ಕೀರ್ತಿಶಾಲಿಯಾಗು.
ಆಯ್ತಣ್ಣ, ಇದಕ್ಕೆಲ್ಲ ನಿನ್ನ ಆಶೀರ್ವಾದ ಇದ್ದರೆ ಈ ನಾಡಿನಲ್ಲಿರುವ ದುಷ್ಟರ ಬರವನ್ನೇ ಬದಲಾಯಿಸುತ್ತೇನೆ.
ಅಷ್ಟೇ ಅಲ್ಲ, ಕಾಕಿ ಅಂದ್ರೆ ಕಾನೂನನ್ನು ಪಾಲಿಸಿ ಅನ್ನೋ ಅರ್ಥ. ಲಂಚದ ಆಸೆಗೆ ಕಾನೂನನ್ನು ಮರೆತು ಕೀರ್ತಿಗೆ ಮೆಸೆಬಹುದು. ಎಷ್ಟೋ ಜನರು ಲೋಕಾಯುಕ್ತರ ಬಲಿ ಸಿಕ್ಕು ತಮ್ಮ ಅಧಿಕಾರಿಗಳನ್ನು ಭ್ರಷ್ಟರಾಗಿದ್ದಾರೆ. ಅವರಂತೆ ನೀನು ಆಗದೆ ಕರ್ನಾಟಕದ ಹೆಮ್ಮೆ ಪುತ್ರ ಪ್ರಾಮಾಣಿಕ ಲೋಕಾಯುಕ್ತ ವೆಂಕಟಾಚಲ ಅಧಿಕಾರಿ ಅಂತೆ ಬಾಳು. ಇದೇ ನನ್ನ ಛಲ.
ಆಯ್ತಣ್ಣ, ಹೆಜ್ಜೆ ಹೆಜ್ಜೆಗೂ ರೈತರ ಜೀವನದಲ್ಲಿ ಕತ್ತಲ ಬೆಳಕಿನ ಆಟ ಆಡಿ 6 ಅಂತಸ್ತಿನ ಅರಮನೆಯಲ್ಲಿ ನಾಚಿಕೆ ಇಲ್ಲದ ಕತ್ತೆಗಳಂತೆ ಮೂರ್ತಿಯನ್ನು ಈಸ ರಾಜಕಾರಿಗಳೇ ಇರಲಿ, ಕಳ್ಳ ಸರ್ಕಾರದ ಅಧಿಕಾರಿಗಳೇ ಇರಲಿ, ಅವರಿಗೆ ದಯಾ ದಾಕ್ಷಿಣ್ಯ ತೋರದೆ ಸಿಕ್ಕಲ್ಲಿ ತಳಿಸಿ ಕಾನೂನು ಎಂಬ ಕವಚದಿಂದ ಕೋಳವನ್ನು ತರಿಸಿ ಕೊಂಬಿಲ್ಲದ ಮನೆಯಲ್ಲಿ ಕಾಲ ಕಳಿತೆ ಮಾಡಿದಾಗಲೇ ರೈತರು ಹೇಳದಂತೆ ಕೇಳ್ತಾರಣ್ಣ. ಅಣ್ಣ, ಅಡಿಗಡಿಗೆ ಈ ನಿನ್ನ ನುಡಿ ಪಾಲಿಸಿ ದೃಢ ಸರ್ಕಾರದ ಸೇವಕನಾಗಿ ನಿನ್ನ ಹೆಸರು ತರ್ತೇನೆ. ಇದು ಬಸವೇಶ್ವರಾನಿಗೂ ಸತ್ಯ.
ಇದೇ ಸಂತೋಷ ಸಮಯದಲ್ಲಿ ನಾವು ಎಲ್ಲರೂ ಕೂಡಿಕೊಂಡು ಸಮುದ್ರ ಹಾಡು ಹಾಡೋಣ ಬನ್ನಿರಿ.
ಕೂಡಿ ಬಾಳಿದ ಮಣಿ ನಂದ ದೀಪ, ನಮ್ಮ ಮನೆಯಲ್ಲಿ ದಿನವೂ ಮಿನಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ. ನಮ್ಮ ಮನೆಯಲ್ಲಿ ದಿನವೂ ಮಿನಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ. ಹೆಜ್ಜೆ ನಿನ್ನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ
ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ.
ಹಾ ಹಾ
ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ.
ಹಾ ಹಾ.
ಹೆಜ್ಜೆನಿನ ಸವಿಗೂಡಿದು ಪ್ರೀತಿಯ ಪರಮಾನ, ನಮ್ಮ ಪ್ರೀತಿ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿನಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ.
ಹಾರೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಹಾರೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಸಿಲುಬೆಯನು ಏರಿದರು ನಗುವಿನ ಒಲುಮೆ ತುಂಬಲಿ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾರೆಂದರೆ ಈ ಕಂಗಳೇ ಕೊನೆಯಾಗಲಿ, ಇದು ಕಣ್ಣಿನ ಹಣೆಯಲ್ಲಿ ಹೃದಯಕ್ಕೆ ಮಳೆ. ಹಸಿದಾಗ ಅನ್ನ ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಮನಸ್ಸಿದ್ದು ಪ್ರೀತಿ ಕೈಲಿದ್ದು ತಾನ ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಭೂಮಿ ತಾಯಿ ತಂದ ತವರಿನ ಸಿರಿ ಹಂಚಿಕೊಂಡು ತಿಂದೇ ಇದ್ರೆ ಏನ್ ಚಂದವೋ. ಒಂದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ, ಕಷ್ಟ ನಷ್ಟ ಎಲ್ಲ ಹಾಲು ಸಕ್ಕರೆ ಬೆಲ್ಲ, ಏನೇ ಆಗಲಿ ನಿನ್ನ ನಗು ನಗು ನೀನಾದಿ ಬಿಡು ತುಟ ಮಗು ಮಗು. ಆ ಚುಮ್ ಚುಮ ಚುಮ್ ಚುಮ ಮಾಮಣಿ, ಆ ಚುಮ್ ಚುಮ ಚುಮ್ ಚುಮ ಮಾಮಣಿ, ನೀನಾದಿ ಬಿಡು ತುಟ ಮಗು ಮಗು. ಲ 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 ಲ.
ಎಲ್ಲರೂ ಬನ್ನಿ ದೇವರ ಪ್ರಸಾದಕ್ಕೆ.
ನಡಿ ಸೀತಾ.
ಬನ್ನಿ.